ಸ್ನೇಹಿತರೆ, ನಿಮಗೆಲ್ಲರಿಗೂ ಸ್ವಾಗತ. Welcome to S V education channel. ಇವತ್ತಿನ ತರಗತಿಯಲ್ಲಿ ನಾವು ಕನ್ನಡ ವ್ಯಾಕರಣದಲ್ಲಿ ಬರುವ ಸಂಧಿಗಳ ಬಗ್ಗೆ ತಿಳಿಯೋಣ. ಅದೇ ರೀತಿ ಹಿಂದಿನ ತರಗತಿಯಲ್ಲಿ ನಾವು ಕನ್ನಡ ವ್ಯಾಕರಣದ ವರ್ಣಮಾಲೆಯ ಬಗ್ಗೆ ತಿಳಿದಿದ್ದೇವೆ. ಇಂದು ಸಂಧಿಗಳ ಬಗ್ಗೆ ತಿಳಿಯೋಣ. ಸಂಧಿಗಳು ಸಂಧಿಗಳು ಎಂದರೆ ಎರಡು ಅಕ್ಷರಗಳು ಕಾಲ ವಿಳಂಬವಿಲ್ಲದೆ ಸೇರುವುದನ್ನು ಸಂಧಿ ಎನ್ನುತ್ತೇವೆ. ಯಾವ ರೀತಿ ಪೂರ್ವ ಪದ ಮತ್ತು ಉತ್ತರ ಪದ ಎರಡು ಸೇರಿ ಸಂಧಿ ಪದ ಆಗುತ್ತದೆ. ಇವಾಗ ಸಂಧಿಗಳಲ್ಲಿ ಪ್ರಮುಖವಾಗಿ ಎರಡು ವಿಧಗಳಿವೆ: ಕನ್ನಡ ಸಂಧಿ, ಸಂಸ್ಕೃತ ಸಂಧಿ. ಕನ್ನಡ ಸಂಧಿಯಲ್ಲಿ ಭಾಗವಹಿಸುವ ಅಕ್ಷರಗಳನ್ನು ಆಧರಿಸಿ ಎರಡು ರೀತಿಯಲ್ಲಿ ವಿಂಗಡಿಸಿಕೊಳ್ಳಲಾಗಿದೆ: ಸ್ವರ ಸಂಧಿಗಳು, ವ್ಯಂಜನ ಸಂಧಿಗಳು. ಕನ್ನಡ ಸ್ವರ ಸಂಧಿಗಳು. ಇವಾಗ ಸ್ವರದ ಮುಂದೆ ಸ್ವರ ಬಂದು ಸಂಧಿ ಆದರೆ ಸ್ವರ ಸಂಧಿ ಎನ್ನುವರು. ಅದಿಂದ ಔವರೆಗೂ ಬರುವ ಎಲ್ಲ ಅಕ್ಷರಗಳು ಸ್ವರ ಸಂಧಿಗಳು. ಸ್ವರದ ಮುಂದೆ ಸ್ವರ ಬಂದರೆ ಸಂಧಿ ಆಗುತ್ತದೆ. ಉದಾಹರಣೆಗೆ ಮಾತು ಪ್ಲಸ್ ಇಲ್ಲ, ಮಾತಿಲ್ಲ. ಪೂರ್ವ ಪದ ಮತ್ತು ಉತ್ತರ ಪದದಲ್ಲಿ ಸ್ವರ ಬಂದಿದೆ, ಉ ಪ್ಲಸ್ ಇ, ಅದರ ಸಲುವಾಗಿ ಕನ್ನಡ ಸ್ವರ ಸಂಧಿ ಎನ್ನುತ್ತೇವೆ. ಕನ್ನಡ ಸ್ವರ ಸಂಧಿಗಳಲ್ಲಿ ಎರಡು ವಿಧಗಳಿವೆ: ಲೋಪಸಂಧಿ, ಆಗಮ ಸಂಧಿ. ಲೋಪಸಂಧಿ: ಸ್ವರದ ಮುಂದೆ ಸ್ವರವು ಬಂದು ಸಂಧಿಯಾಗುವಾಗ ಪೂರ್ವ ಪದದ ಕೊನೆಯ ಸ್ವರವು ಲೋಪವಾದರೆ ಅದನ್ನು ಲೋಪಸಂಧಿ ಎನ್ನುತ್ತೇವೆ. ಉದಾಹರಣೆಗೆ ಊರು ಪ್ಲಸ್ ಅಲ್ಲಿ, ಊರಲ್ಲಿ, ಉ ಪ್ಲಸ್ ಅ. ಊಕಾರವು ಲೋಪವಾಗಿದೆ. ಊರು, ಉ ಊಕಾರವು ಲೋಪವಾಗಿದೆ. ಅದರ ಪ್ಲಸ್ ಒಳಗೆ, ಅದರೊಳಗೆ, ಅ ಪ್ಲಸ್ ಓ, ಅಕಾರವು ಲೋಪವಾಗಿದೆ. ಬೇರೆ ಪ್ಲಸ್ ಒಬ್ಬ, ಬೇರೊಬ್ಬ, ಇಲ್ಲಿ ಏಕಾರವು ಲೋಪವಾಗಿದೆ. ಆಗಮ ಸಂಧಿ: ಸ್ವರಗಳ ಮುಂದೆ ಸ್ವರ ಬಂದಾಗ ಲೋಪಸಂಧಿ ಮಾಡಿದರೆ ಅದು ಅರ್ಥ ಕೆಡುವಂತೆ ಇದ್ದರೆ ಯಕಾರ ಅಥವಾ ವಕಾರವು ಹೊಸದಾಗಿ ಆಗಮವಾಗುವುದೇ ಅಥವಾ ಆದೇಶವಾಗಿ ಬರುವುದೇ ಆಗಮ ಸಂಧಿ ಎನ್ನುತ್ತೇವೆ. ಆಗಮ ಸಂಧಿಯಲ್ಲಿ ನಾವು ಎರಡು ವಿಧಗಳಾಗಿ ನೋಡುತ್ತೇವೆ: ಯಕಾರಾಗಮ ಸಂಧಿ, ವಕಾರಾಗಮ ಸಂಧಿ. ಇವಾಗ ಯಕಾರಾಗಮ ಸಂಧಿ: ಪೂರ್ವ ಪದದ ಅಂತ್ಯದಲ್ಲಿ ಆ, ಇ, ಈ, ಎ, ಏ, ಐ ಸ್ವರಗಳು ಇದ್ದು ಎದುರಲ್ಲಿ ಯಾವುದೇ ಸ್ವರವಿದ್ದರೂ ಯಕಾರಗಾಮ ಯ ಯಕಾರಾಗಮವಾಗುತ್ತದೆ. ಆದ್ದರಿಂದ ಇದನ್ನು ಯಕಾರಾಗಮ ಸಂಧಿ ಎನ್ನುತ್ತೇವೆ. ಉದಾಹರಣೆಗೆ ಯಾವ ರೀತಿ ಅಂದರೆ ಬಾ ಪ್ಲಸ್ ಎಂದನು, ಬಾ ಎಂದನು, ಬಾ ಆ, ಆ ಪ್ಲಸ್ ಎ, ಯ ಬರುತ್ತದೆ. ಅದರ ಸಲುವಾಗಿ ಯಕಾರಾಗಮವಾಗುತ್ತದೆ. ಗಾಳಿ ಪ್ಲಸ್ ಅನ್ನು ಗಾಳಿಯನ್ನು. ಆ, E, E, A, A, I ಸ್ವರಗಳಿಗೆ ಎದುರಲ್ಲಿ ಯಾವುದೇ ಸ್ವರವಿದ್ದರೂ ಯಕಾರಾಗಮವಾಗುತ್ತದೆ. ಅದನ್ನು ಯಕಾರಾಗಮ ಸಂಧಿ ಎನ್ನುತ್ತೇವೆ. ಕೆರೆ ಪ್ಲಸ್ ಅಲ್ಲಿ ಕೆರೆಯಲ್ಲಿ, ಗಾಳಿ ಪ್ಲಸ್ ಅನ್ನು ಗಾಳಿಯನ್ನು, ಯ ಬಂದಿದೆ, ಯಕಾರಾಗಮ ಸಂಧಿ. ವಕಾರಾಗಮ ಸಂಧಿ. ಪೂರ್ವ ಪದದ ಅಂತ್ಯದಲ್ಲಿ ಸ್ವರಗಳು ಇದ್ದು ಎದುರಲ್ಲಿ ಯಾವುದೇ ಸ್ವರವಿದ್ದರೂ ವಕಾರಾಗಮವಾಗುತ್ತದೆ. ಆದ್ದರಿಂದ ಇದನ್ನು ವಕಾರಾಗಮ ಸಂಧಿ ಎನ್ನುತ್ತೇವೆ. ಉದಾಹರಣೆಗೆ ಗುರು ಪ್ಲಸ್ ಅನ್ನು ಗುರುವನ್ನು, ವಕಾರಾಗಮವಾಗಿದೆ, ಆದೇಶವಾಗಿ ಬಂದಿದೆ. ಮಗು ಪ್ಲಸ್ ಇಗೆ ಮಗುವಿಗೆ, ಹೂ ಪ್ಲಸ್ ಅನ್ನು ಹೂವನ್ನು, ಗೋ ಪ್ಲಸ್ ಅನ್ನು ಗೋವನ್ನು ವಕಾರಾಗಮವಾಗಿದೆ. ಕನ್ನಡ ವ್ಯಂಜನ ಸಂಧಿಗಳು. ಸ್ವರದ ಮುಂದೆ ವ್ಯಂಜನ ಅಥವಾ ವ್ಯಂಜನದ ಮುಂದೆ ವ್ಯಂಜನಾಕ್ಷರ ಬಂದರೂ ಸಹ ವ್ಯಂಜನ ಸಂಧಿ ಆಗುತ್ತದೆ. ಕದಿಂದ ಳವರೆಗೂ ಬರುವ ಅಕ್ಷರಗಳು ವ್ಯಂಜನಗಳು. ಉದಾಹರಣೆ ಎಂದರೆ ಮಳೆ ಪ್ಲಸ್ ಕಾಲ ಮಳೆಗಾಲ, ಳ ಪ್ಲಸ್ ಕ ಈಕ್ವಲ್ ಟು ಗ, ಅಂದರೆ ಕದಿಂದ ಳವರೆಗೂ ಬರುವ ಅಕ್ಷರಗಳು ವ್ಯಂಜನಗಳಾಗುತ್ತವೆ. ಕನ್ನಡ ವ್ಯಂಜನ ಸಂಧಿ. ಕನ್ನಡ ವ್ಯಂಜನ ಸಂಧಿಯಲ್ಲಿ ಮೊದಲನೆಯದು ಆದೇಶ ಸಂಧಿ. ಕನ್ನಡದಲ್ಲಿ ಒಂದೇ ಒಂದು ಸಂಧಿ ವ್ಯಂಜನ ಸಂಧಿ ಇದೆ, ಅದು ಆದೇಶ ಸಂಧಿ. ಕನ್ನಡದ ವ್ಯಂಜನ ಸಂಧಿ ಎಂದರೆ ಆದೇಶ ಸಂಧಿ. ಆದೇಶ ಸಂಧಿ ಎಂದರೆ ಸಂಧಿ ಆಗುವಾಗ ಉತ್ತರ ಪದದ ಮೊದಲ ಅಕ್ಷರವು ಕ ಚ ಟ ತ ಪ ಆಗಿದ್ದರೆ ಅದರ ಬದಲಾಗಿ ಆದೇಶವಾಗಿ ಗ ಜ ಡ ದ ಬ ವ್ಯಂಜನವು ಆದೇಶವಾಗಿ ಬರುವುದನ್ನು ಆದೇಶ ಸಂಧಿ ಎನ್ನುತ್ತೇವೆ. ಕ ಚ ಟ ತ ಪಗಳಿಗೆ ಗ ಜ ಡ ದ ಬ ಆದೇಶವಾಗಿ ಬಂದರೆ ಆದೇಶ ಸಂಧಿ ಆಗುತ್ತದೆ. ಉದಾಹರಣೆ ನೋಡೋಣ. ಅದೇ ರೀತಿ ಕೆಲವೊಮ್ಮೆ ಪ ಬ ಮ ವ್ಯಂಜನಗಳಿಗೆ ವ ವ್ಯಂಜನವು ಆದೇಶವಾಗಿ ಬರುತ್ತದೆ. ಉದಾಹರಣೆಗೆ ಮಳೆ ಪ್ಲಸ್ ಕಾಲ ಮಳೆಗಾಲ, ಕ ಬದಲಾಗಿ ಗ ವ್ಯಂಜನ ಬಂದಿದೆ. ಬೆಟ್ಟ ಪ್ಲಸ್ ತಾವರೆ ಬೆಟ್ಟದಾವರೆ, ತ ಬದಲಿಗೆ ದ ವ್ಯಂಜನ ಬಂದಿದೆ. ಸೂಚನೆ ಏನೆಂದರೆ ಪ್ಲುತ ಸ್ವರಗಳು ಮತ್ತು ಭಾವಸೂಚಕಗಳ ಮುಂದೆ ಸಂಧಿ ಮಾಡಬಾರದು. ಇದಕ್ಕೆ ಪ್ರಕೃತಿ ಭಾವ ಎಂದು ಕರೆಯುವರು. ಸಂಸ್ಕೃತ ಸ್ವರ ಸಂಧಿ. ಸಂಸ್ಕೃತ ಸ್ವರ ಸಂಧಿಗಳಲ್ಲಿ ಎರಡು ಪದಗಳಲ್ಲಿ ಒಂದು ಸಂಸ್ಕೃತವಾಗಿರುತ್ತದೆ. ಈ ಪದಗಳ ಪೂರ್ವ ಪದದ ಕೊನೆಯ ಅಕ್ಷರ ಮತ್ತು ಉತ್ತರ ಪದದ ಮೊದಲ ಅಕ್ಷರಗಳೆರಡು ಸ್ವರಗಳಾಗಿರುತ್ತವೆ.
ಅದರಲ್ಲಿ ಮೊದಲನೆಯದು ಸವರ್ಣ ದೀರ್ಘ ಸಂಧಿ. ಸವರ್ಣ ದೀರ್ಘ ಸಂಧಿ ಸ್ವರಗಳಾದ ಅ, ಇ, ಉ ಸ್ವರಗಳು ಒಂದರ ಮುಂದೆ ಒಂದು ಬಂದಾಗ ಅವುಗಳ ಸ್ಥಾನದಲ್ಲಿ ಒಂದೇ ದೀರ್ಘ ಸ್ವರವು ಆದೇಶವಾಗಿ ಬರುವುದನ್ನು ಸವರ್ಣ ದೀರ್ಘ ಸಂಧಿ ಎಂದು ಕರೆಯುತ್ತೇವೆ. ಅ, ಇ, ಉ ಸ್ವರಗಳ ಮುಂದೆ ಅವುಗಳ ಸ್ಥಾನದಲ್ಲಿ ಒಂದೇ ದೀರ್ಘ ಸ್ವರ ಆದೇಶವಾಗಿ ಬರುವುದನ್ನು ಸವರ್ಣ ದೀರ್ಘ ಸಂಧಿ ಎನ್ನುತ್ತೇವೆ. ಉದಾಹರಣೆಗೆ ಗುರು ಪ್ಲಸ್ ಉಪದೇಶ ಗುರು ಉಪದೇಶ, ಉ ಪ್ಲಸ್ ಉ ಉ, ಎರಡು ಉ ಬದಲಿಗೆ ಒಂದೇ ದೀರ್ಘ ಸ್ವರ ಉ ಬಂದಿದೆ. ಗುಣಸಂಧಿ. ಸಂಧಿಯಾಗುವಾಗ ಪೂರ್ವ ಪದದಲ್ಲಿ ಅ ಆ ಸ್ವರಗಳಿದ್ದು ಉತ್ತರ ಪದದಲ್ಲಿ ಇ ಈ ಸ್ವರಗಳು ಬಂದರೆ ಎ ಸ್ವರವು, ಉ ಊ ಸ್ವರಗಳು ಬಂದರೆ ಓ ಸ್ವರವು, ರು ಸ್ವರ ಬಂದರೆ ಅರ್ಕಾರವು ಆದೇಶವಾಗಿ ಬರುವುದನ್ನು ಗುಣಸಂಧಿ ಎನ್ನುತ್ತೇವೆ. ಉದಾಹರಣೆಗೆ ಮಹಾ ಪ್ಲಸ್ ಋಷಿ ಮಹರ್ಷಿ. ಪೂರ್ವ ಪದದಲ್ಲಿ ಅ, ಉತ್ತರ ಪದದಲ್ಲಿ ರು ಇದ್ದಾಗ ಅರ್ ಬಂದಿದೆ. ಅದೇ ರೀತಿ ಪೂರ್ವ ಪದದಲ್ಲಿ ಅ, ಉತ್ತರ ಪದದಲ್ಲಿ ಉ ಬಂದರೆ ಓ ಸ್ವರವು ಬರುತ್ತದೆ. ಇನ್ನೊಂದು ರೀತಿ ಉದಾಹರಣೆ ವಿಜಯ ಪ್ಲಸ್ ಉತ್ಸವ ವಿಜಯೋತ್ಸವ. ಪೂರ್ವ ಪದದಲ್ಲಿ ಅ ಬಂದರೆ ಉತ್ತರ ಪದದಲ್ಲಿ ಉ ಇದ್ದಾಗ ಓ ಸ್ವರವು ಬರುತ್ತದೆ. ವೃದ್ಧಿ ಸಂಧಿ. ಸಂಧಿಯಾಗುವಾಗ ಪೂರ್ವ ಪದದಲ್ಲಿ ಅ ಆ ಸ್ವರಗಳಿದ್ದು ಉತ್ತರ ಪದದಲ್ಲಿ ಎ ಐ ಸ್ವರಗಳು ಬಂದರೆ ಐ ಸ್ವರವು, ಓ ಔ ಸ್ವರಗಳು ಬಂದರೆ ಔ ಸ್ವರವು ಆದೇಶವಾಗಿ ಬರುವುದನ್ನು ವೃದ್ಧಿ ಸಂಧಿ ಎನ್ನುತ್ತೇವೆ. ಉದಾಹರಣೆಗೆ ಏಕ ಪ್ಲಸ್ ಏಕ ಏಕೈಕ. ಪೂರ್ವ ಪದದಲ್ಲಿ ಅ, ಉತ್ತರ ಪದದಲ್ಲಿ ಎ ಇದ್ದಾಗ ಐ ಬಂದಿದೆ. ಎಣ್ ಸಂಧಿ. ಸಂಧಿಯಾಗುವಾಗ ಪೂರ್ವದಲ್ಲಿ ಇ ಈ ಸ್ವರಗಳಿಗೆ ಯಕಾರವು, ಉ ಊ ಸ್ವರಗಳಿಗೆ ಓಕಾರವು, ರು ಸ್ವರಕ್ಕೆ ಅರ್ಕಾರವು ಆದೇಶವಾಗಿ ಬರುವುದನ್ನು ಎಣಸಂಧಿ ಎನ್ನುತ್ತೇವೆ. ಸೂಚನೆ: ಎಣಸಂಧಿಯಲ್ಲಿ ಸಂಧಿ ಪದವು ಯಾವಾಗಲೂ ಒತ್ತಕ್ಷರವಾಗಿರುತ್ತದೆ. ಪೂರ್ವ ಪದ ಪ್ಲಸ್ ಉತ್ತರ ಪದ ಈಕ್ವಲ್ ಟು ಸಂಧಿ ಪದ. ಅತಿ ಪ್ಲಸ್ ಅವಸರ ಅತ್ಯವಸರ. ಪೂರ್ವ ಪದದಲ್ಲಿ ಇ, ಉತ್ತರ ಪದದಲ್ಲಿ ಅ ಇದ್ದಾಗ ಯ ಬಂದಿದೆ. ಎಣ್ ಸಂಧಿಯಲ್ಲಿ ಸಂಧಿ ಪದ ಯಾವಾಗಲೂ ಒತ್ತಕ್ಷರವಾಗಿರುತ್ತದೆ. ಸ್ವರದ ಸಂಸ್ಕೃತ ವ್ಯಂಜನ ಸಂಧಿ. ಸ್ವರದ ಮುಂದೆ ವ್ಯಂಜನ ಅಥವಾ ವ್ಯಂಜನದ ಮುಂದೆ ವ್ಯಂಜನಾಕ್ಷರ ಬಂದರೂ ಸಹ ವ್ಯಂಜನ ಸಂಧಿ ಆಗುತ್ತದೆ.
ವ್ಯಂಜನ ಸಂಧಿಯಲ್ಲಿ ಸಂಸ್ಕೃತ ವ್ಯಂಜನ ಸಂಧಿಯಲ್ಲಿ ಮೂರು ಪ್ರಕಾರಗಳು: ಜಸ್ತ್ವ ಸಂಧಿ, ಶ್ಚುತ್ವ ಸಂಧಿ, ಅನುನಾಸಿಕ ಸಂಧಿ. ಜಸ್ತ್ವ ಸಂಧಿ. ಸಂಧಿಯಾಗುವಾಗ ಪೂರ್ವ ಪದದ ಕೊನೆಯ ಅಕ್ಷರವು ಕ ಚ ಟ ತ ಪ ಆಗಿದ್ದರೆ ಅದರ ಬದಲಾಗಿ ಗ ಜ ಡ ದ ಬ ವ್ಯಂಜನವು ಆದೇಶವಾಗಿ ಬರುವುದನ್ನು ಜಸ್ತ್ವ ಸಂಧಿ ಎನ್ನುತ್ತೇವೆ. ಜಸ್ತ್ವ ಸಂಧಿಯಲ್ಲಿ ಪೂರ್ವ ಪದದ ಕೊನೆಯ ಅಕ್ಷರವು ಯಾವಾಗಲೂ ಅರ್ಧ ಅಕ್ಷರವಾಗಿರುತ್ತದೆ. ಉದಾಹರಣೆಗೆ ಷಟ್ ಪ್ಲಸ್ ಆನನ ಷಡಾನನ. ಪೂರ್ವ ಪದದಲ್ಲಿರುವ ಟ ಬದಲಿಗೆ ಡ ವ್ಯಂಜನ ಬಂದಿದೆ. ಶ್ಚುತ್ವ ಸಂಧಿ. ಸಂಧಿಯಾಗುವಾಗ ಪೂರ್ವ ಪದದಲ್ಲಿರುವ ಸಕಾರಗಳಿಗೆ ಶಕಾರ ಅಥವಾ ತ ವರ್ಗದ ತ ಥ ದ ಧ ನ ವ್ಯಂಜನಗಳ ಬದಲಿಗೆ ಚ ವರ್ಗದ ಚ ಛ ಜ ಝ ಞ ವ್ಯಂಜನಗಳು ಆದೇಶವಾಗಿ ಬರುವುದಕ್ಕೆ ಶ್ಚುತ್ವ ಸಂಧಿ ಎನ್ನುತ್ತೇವೆ. ಉದಾಹರಣೆಗೆ ಶರತ್ ಪ್ಲಸ್ ಚಂದ್ರ ಶರತ್ಚಂದ್ರ. ಇದರಲ್ಲಿ ಪೂರ್ವ ಪದದಲ್ಲಿರುವ ತ ಬದಲಿಗೆ ಚ ವ್ಯಂಜನ ಬಂದಿದೆ. ಅದೇ ರೀತಿ ಮನಸ್ ಪ್ಲಸ್ ಶುದ್ಧಿ ಮನಃಶುದ್ಧಿ. ಪೂರ್ವ ಪದದಲ್ಲಿರುವ ಸ ಬದಲಿಗೆ ಶ ಆದೇಶವಾಗಿ ಬಂದಿದೆ. ಅನುನಾಸಿಕ ಸಂಧಿ. ಸಂಧಿಯಾಗುವಾಗ ಪೂರ್ವ ಪದದ ಕೊನೆಯಲ್ಲಿರುವ ಕ ಚ ಟ ತ ಪ ವ್ಯಂಜನಗಳಿಗೆ ಅನುನಾಸಿಕಗಳಾದ ಜ್ಞ ಞ ಣ ನ ಮಗಳು ಆದೇಶವಾಗಿ ಬರುವುದಕ್ಕೆ ಅನುನಾಸಿಕ ಸಂಧಿ ಎನ್ನುತ್ತೇವೆ. ಉದಾಹರಣೆಗೆ ಸತ್ ಪ್ಲಸ್ ಮಾನ ಸನ್ಮಾನ. ಪೂರ್ವ ಪದದಲ್ಲಿರುವ ತ ಬದಲಿಗೆ ನ ವ್ಯಂಜನ ಬಂದಿದೆ. ಅದೇ ರೀತಿ ಮತ್ತೊಂದು ಉದಾಹರಣೆ ವಾಕ್ ಪ್ಲಸ್ ಮಯ ವಾಗ್ಮಯ. ಪೂರ್ವ ಪದದಲ್ಲಿರುವ ಕ ಬದಲಿಗೆ ಜ್ಞ ವ್ಯಂಜನ ಬಂದಿದೆ. ಧನ್ಯವಾದಗಳು. ಇದೇ ರೀತಿ ಹೆಚ್ಚಿನ ವಿಡಿಯೋಸ್ಗಳಿಗಾಗಿ ಫಾಲೋ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಲೈಕ್ ಮಾಡಿ.